ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೇರ ನೆರಿ ಸೂರ್ಯ ಬಂದ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು.
ನಾವೆಲ್ಲ ಅನೇಕ ಸಿನಿಮಾಗಳಲ್ಲಿ ಕೂಡ ನೋಡಿರ್ತೀವಿ ಕುರಿಗಾಯಿಗಳ ಬದುಕು ಹೇಗಿರುತ್ತೆ ಅನ್ನೋಂಥದ್ದು. ಇವತ್ತು ವಿಶೇಷವಾಗಿ ನಾನು ನಮ್ಮ ತಂಡ ಇವತ್ತು ವೆಂಕಟಾಪುರದ ಹೊನ್ನಮ್ಮ ಅವರ ಕುಟುಂಬದ ಒಂದು ಕುರಿಗಾಯಿ ಸಂಚಾರಿ ಕುರಿಗಾಯಿಗಳ ಒಂದು ಹಟ್ಟಿಗೆ ನಾವು ಬಂದಿದ್ದೀವಿ. ವಿಶೇಷವಾಗಿ ಸುಮಾರು ಒಂದು ನಾಲ್ಕೂರಿಂದ ಐನೂರು ಬದುಕನ್ನು ಕಟ್ಕೊಂಡು ಇವರು ಜೀವನ ಮಾಡ್ತಾ ಇದ್ದಾರೆ ತುಂಬ ಕುಟುಂಬದೊಂದಿಗೆ. ಇವತ್ತು ನೀವೆಲ್ಲ ನೋಡ್ತಾ ಇದ್ರೆ ಮಾಡಿದ್ದಾರೆ, ತಮ್ಮ ಮರಿಗಳಿಗೆ ಹಾಲು ಕುಡಿಸಿದ್ದಾರೆ. ಈಗ ಇನ್ನ ತಮ್ಮ ತಮ್ಮ ಕೆಲಸಕ್ಕೆ ತಾವು ಅಂದ್ರೆ ಕುರಿಗಳನ್ನ ಮೇಯ್ಸಕ್ ಹೋಗ್ತಾರೆ. ಇವಾಗ ಇವ್ರು ಬಿಟ್ರು ಅಂತಂದ್ರೆ ಸಮಯ ಒಂಬತ್ತು ಗಂಟೆ ಅನ್ಕೊಳ್ರಿ, ಒಂಬತ್ತು ಒಂಬತ್ತೈದು ಬದುಕನ್ನು ಎಬ್ಸಿದ್ರೆ ಇವ್ರು ಮತ್ತೆ ಹಟ್ಟಿಗೆ ಬರೋದೇ ಆರೂವರೆಯಿಂದ ಏಳು ಗಂಟೆ ಆಗುತ್ತೆ. ಅಲ್ಲಿವರೆಗೂ ಕೂಡ ಈ ಮರಿಗಳನ್ನ ಆ ಒಂದ್ ಕಡೆ ಹಾಕಿ ಅದಕ್ಕೆಲ್ಲ ಹುಲ್ಲು ಮೇವು ಮತ್ತು ಏನ್ ಕಾಳು ಕಡಿ ಇರ್ತದ ಅದ್ರ ಜೊತೆ ನೀರನ್ನು ವ್ಯವಸ್ಥೆ ಮಾಡಿ ಹೋಗ್ತಾರ. ಇದೆಲ್ಲವನ್ನು ಕೂಡ ಏನ್ ಇವತ್ತು ಈ ಮನೆ ಸೊಸೆಂದ್ರ ಇರ್ತಾರಲ್ಲ ಹೆಣ್ಮಕ್ಳು ಅವರೆಲ್ಲ ನೋಡ್ಕೋತಾರ. ಈ ಇವತ್ತು ಇವ್ರದೆಲ್ಲಾ ಬದುಕನ್ನು ಕೂಡ ನಿಜಕ್ಕೂ ನೋಡಿದ್ರೆ ಆದರ್ಶ ಅನ್ಸುತ್ತೆ. ನಾವೆಲ್ಲರೂ ಇವತ್ತು ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಇರ್ತೀವಿ, ಫೈವ್ ಸ್ಟಾರ್ ಒಂದು ಮನೆ ದೊಡ್ಡ ದೊಡ್ಡ ಚೆನ್ನಾಗಿರೋ ಮನೆಯಲ್ಲಿ ಉಳ್ಕೊಂಡು ಜೀವನ ಮಾಡ್ತಾ ಇದೀವಿ. ಎಲ್ಲವದ್ದು ಇದ್ರೂ ಕೂಡ ನಮ್ಮ ಬದುಕಿಗೆ ನಿರುತ್ಸಾಹ ಉತ್ಸಾಹ ಇಲ್ಲದೆ ನಾವು ಎಲ್ಲ ಬದುಕನ್ನು ಕಟ್ಕೋತೀವಿ. ಆದ್ರೆ ಕುರಿಗಾಯಿಗಳನ್ನು ಕಲಿಬೇಕಾಗತ್ತೆ. ಯಾಕಂದ್ರೆ ಇವ್ರು ಪ್ರತಿನಿತ್ಯವೂ ಕೂಡ ಸಂಚಾರ ಜೀವನ, ಮಳೆ, ಏನು ಸಿಡಿಲು, ಗುಡುಗು, ಬಿಸಿಲು ಯಾವುದಕ್ಕೂ ಕೂಡ ಬೆದರನ್ನ ತಮ್ಮ ಬದುಕನ್ನ ಗಟ್ಟಿಗೊಳಿಸ್ಕೊಂಡು ಆದರ್ಶ ಬದುಕನ್ನು ಸಾಕ್ತಾ ಇದ್ದಾರೆ. ನಿಜಕ್ಕೂ ಇವ್ರ ಕುಟುಂಬ ಈ ಸಮಾಜಕ್ಕೆ ಮಾದರಿ ಅಂತಾನೆ ಹೇಳ್ಬೋದು. ಇವತ್ತೇನೇ ನಾನು ಹಾಕಿದ್ದೀನಲ್ಲ ಕಂಬಳಿ, ಈ ಕುರುಬರ ಒಂದು ವಿಶೇಷತೆ, ಹಚ್ಚ ಹಣೆ ಮೇಲೆ ಹಚ್ಚಿರ್ತಕ್ಕ ಭಂಡಾರ ಕೂಡ ಅಷ್ಟೇ ವೈಶಿಷ್ಟ್ಯತೆ ಇರ್ತಕ್ಕಂಥ ಒಂದು ಪದ್ಧತಿ. ಇಂದಿಗೂ ಕೂಡ ಈ ಕುರಿಗಾಯಿಗಳನ್ನ ಏನು ಸಂಚಾರಿ ಕುರಿಗಾಯಿ ನೋಡಿದ್ರೆ ಹೆಮ್ಮೆ ಅನಿಸುತ್ತೆ. ಕುರುಬ ಸಮಾಜದ ಒಂದು ಪ್ರತಿದಿನಕವಾಗಿ ಈ ಸಮಾಜ ತಮ್ಮ ಬದುಕನ್ನ ತಾವು ಕಟ್ಕೊಳ್ತಾ ಇದ್ದಾರೆ. ಇವತ್ತು ಅನೇಕರು ಕೂಡ ಈ ಒಂದು ಸಂಚಾರಿ ಕುರಿಗಾಯಿಗಳ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಸರ್ಕಾರವು ಕೂಡ ಆದಷ್ಟು ಯೋಜನೆಗಳನ್ನ ಮತ್ತು ಆದಷ್ಟು ಏನು ಪ್ರಯೋಜನಗಳನ್ನ ಕುರಿಗಾಯಿಗಳನ್ನು ಗುರುತಿಸಿ ಅವ್ರಿಗೆ ಕೊಡುವಂತದ್ದು ಮಾಡಬೇಕು. ಸಂಚಾರಿ ಕುರಿಗಾಯಿಗಳಂತ ಗುರುತಿನ ಚೀಟಿ ನೀಡುವ ಮೂಲಕ ಸರ್ಕಾರದ ಯೋಜನೆ ತಲುಪಿಸುವಂತ ಕೆಲಸ ಮಾಡಬೇಕು. ವೀಕ್ಷಕರೇ, ನೀವೇ ನೋಡ್ತಾ ಇದ್ರಿ ಇದುವರೆಗೂ ಈ ಇಡೀ ಈ ವೆಂಕಟಾಪುರದ ಹೊನ್ನಮ್ಮ ಅವ್ರ ಕುಟುಂಬದ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೇವೆ. ಹೊನ್ನಮ್ಮ ಇವರೇ ನಮ್ ಜೊತೆಗಿದಾರಲ್ಲ, ಇವರೇ ಇವರೇ ಈ ಕುಡು ಇಡೀ ಕುಟುಂಬವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ನಮ್ಮ ತಾಯಿ ಏನೇ ನಮ್ಗೆಲ್ಲ ಬದುಕು ಕಲಿಸ್ಕೊಟ್ರು ಅಂತ ಮಾತನ್ನ ನಾವು ಕೇಳ್ತಾ ಇದ್ದೀವಿ. ನಮಸ್ತೆ ಅಮ್ಮ.
ನಮಸ್ಕಾರ.
ವಿಶೇಷವಾಗಿ ಯಾಕಂದ್ರೆ ನಿಮ್ಮಂತ ತಾಯಂದ್ರೆ ಸಿಗೋದು ಅಪರೂಪ. ಆ, ನೀವು ಗೊತ್ತಿರೋ ಹಾಗೆ ನೀವು ಎಲ್ಲಿಯವರು ಮೂಲತಃ, ನಿಮ್ಮ ತವ್ರ ಮನೆ ಯಾವರು ಅಂತ?
ಮುರುಡಿ ರೀ.
ಮುರುಡಿ ಅವರು.
ಹ್ಞೂ.
ನಿಮ್ ನಿಮ್ಗೆ ಗಂಡು ಮನೆಗೆ ಬಂದ ಎಷ್ಟು ವರ್ಷ ಇದ್ದು ವಯಸ್ಸು?
ಅಯ್ಯೋ, ನನ್ಗೆ ವಯಸ್ಸನೇ ಇದ್ದಿದ್ದಿಲ್ಲ ಬಿಡಯಪ್ಪ, ಸಣ್ಣ ವಯಸ್ಸು, ಇನ್ನೂ ವಯಸ್ಸಾಗಿದ್ದಿಲ್ಲ.
ಹ್ಮ್ ಅವಾಗ ಕೊಟ್ಟು ಮದ್ವೆ ಮಾಡಿದ್ರ?
ಅವಾಗ ಅವಾಗ ಸಣ್ಣವ್ರು ಇರತ್ಲೆ ಕೊಡಾರ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಈಗ ಏಜ್ ಇಲ್ಲ ಏಜ್ ಇಲ್ಲ ಅಂತಾರಲ್ಲ, ಹಂಗೆ ಇದ್ದಿದ್ದಿಲ್ಲ.
ಹ್ಮ್ ತೊಟ್ಲಕ್ಕ ತಾಳಿ ಕಟ್ಟೋ ಪದ್ಧತಿ ಕೂಡ ಇತ್ತು ಅವತ್ತಿನ ಕಾಲದೊಳಗ.
ಹ್ಞೂ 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 ಹಂಗ ಕೊಟ್ರ ಹಂಗ ಬಂದೀವಿ ನೋಡ್ರಿ.
ಹ್ಮ್
ಇದು ಹದಿನೆಂಟು ವರ್ಷ ಇರ್ಪಣ್ ಅವ್ರು ವೆಂಕಟಾಪುರ ರೀ.
ಹ್ಮ್ ನಿಮ್ಮ ಯಜಮಾನ್ರ ಹೆಸರು ಏನಮ್ಮ? ಅವ್ರದ್ದು ಯಾವ ಊರು? ವೆಂಕಟಾಪುರದಾಗ ನಿಮ್ಗೆ ಕೊಟ್ಟಾಗ ಅವ್ರು ಏನ್ ಕೆಲಸ ಮಾಡ್ತಿದ್ರು?
ಅವರು ಕುರಿ ಕಾಯ್ತಿದ್ರು ರೀ.
ಹ್ಮ್ ಹ್ಮ್ ಎಷ್ಟ್ ಕುರಿ ಇದ್ದಮ್ಮ ನೀವು ಬಂದಾಗ?
ಅವರು ಒಂದು ನೂರು ಇದ್ದು ರೀ, ಮಂದಿ ಪಂದಿ ಕಾಯ್ತಿದ್ರು.
ಹಾ ಹಾ
ಹ್ಞೂ, ಮತ್ತು ಬ್ಯಾರೆ ಆದ್ರೆ ಐದು ಮಂದಿ ಯಾರೇ ಅವರು ಬ್ಯಾರೆ ಆದ್ರ ಹಾಗಾಗಿ ಇವರು ಕಡಿಮೆ ಆದವು ನೋಡ್ರಿ.
ಹಾ ಹ್ಮ್ ಈಗ ನಿಮ್ಗೆ ಎಷ್ಟು ವಯಸ್ಸು?
ನಮ್ಗೊಂದು ಐವತ್ತು ಅರವತ್ತು ಇದ್ದಾವೆ ರೀ.
ಅರವತ್ತು ವಯಸ್ಸು ಇರ್ಬೇಕು ನಿಮ್ಗೆ.
ಹ್ಞೂ ಹ್ಞೂ
ನೀವು ಇಡೀ ಜೀವನ ಕುರಿಗಾಯಿಗಳ ಜೊತೆ ಕುರಿಗಳ ಜೊತೆಗೆ ಕಳ್ದಿರಿ.
ಹ್ಞೂ ರೀ.
ಹೊಲ ಮನೆ ಕೆಲಸ ಮಾಡ್ತೀರೇನ?
ಮಾಡ್ತೀವಿ ರೀ, ಊರಕ್ಕೆ ಹೋದ್ರೆ ಮಾಡ್ತೀವಿ.
ಹ್ಮ್ ಹ್ಮ್
ಊರಕ್ಕೆ ಹೋದ್ರೆ ಕಳೆವು ಕಾಸಿಗೆ ಏನು ಹೊರೆ ಇರ್ತಾವೆ ಹೋಕ್ಕೀವಿ.
ಹ್ಮ್ ಸ ಮಕ್ಕಳು ಸಾಲಿ ಯಾಕೆ ಓದಿಸ್ಲಿಲ್ಲ ನೀವು ಅಂತ?
ಓದಿಸ್ಲಿಲ್ಲ ಬಿಡ್ರಿ, ಬಡತನ ಅವಾಗ, ಹಂಗಾಗಿ ಓದಿಸ್ಲಿಲ್ಲ ನೋಡ್ರಿ.
ಹಾ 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 ಈಗ ಎಷ್ಟು ಜನ ಮಕ್ಕಳು ಒಟ್ಟ ಇರೋದ?
ಹ್ಞೂ ಈಗ ಹತ್ತು ಮೊಮ್ಮಕ್ಳು ಅದಾವ ನೋಡ್ರಿ.
ಹತ್ತು ಮೊಮ್ಮಕ್ಕಳು. ಸ್ವಸ್ಥರು?
ಸಸ್ತ್ರ ನಾಲ್ಕು ಮಂದಿ ಅದಾರ.
ನಾಲ್ಕು ಮಂದಿ ಸ್ವಸ್ಥರು, ನಾಲ್ಕು ಮಂದಿ ಗಂಡು ಮಕ್ಕಳು.
ಹ್ಞೂ ಹ್ಞೂ ಹೆಣ್ಮಕ್ಳು ಇಲ್ರಿ ನನಗೆ, ನಾಲ್ಕು ಗಂಡು ಮಕ್ಳು.
ಹೆಣ್ಮಕ್ಳಮ್ಮ? ಹೆಣ್ಮಕ್ಳು ಇಲ್ಲ. ಬಂದಂತ ಸ್ವಸ್ಥರೇ ನಿಮ್ಗೆ ಮೊನ್ನೆ ಮಕ್ಕಳಾಗಿ ನಿಮ್ಮನ್ನ ನೋಡ್ಕೊಂಡು ಹೋಗ್ತಾ ಇದಾರ.
ಹ್ಞೂ ಹ್ಞೂ
ಪ್ರಾರಂಭದಲ್ಲಿ ಎಷ್ಟು ಕುರಿಗಳಿದ್ವು ಅಮ್ಮ ಅಂತ? ನಿಮ್ ಪ್ರಾರಂಭಕ್ಕೆ ಎಷ್ಟು ಕುರಿ ಇದ್ವು ಅಂತ? ಈ ಸಮ್ಮಕ್ಕಳೆಲ್ಲ ಸಂಬಂಧ ಹುಡ್ಕೊಂಡ್ ಬಂದ್ರಲ್ಲ, ಯಾವಾಗ ಬಂದ್ರಿ ಇವ್ರೆಲ್ಲ, ಎಷ್ಟು ಕುರಿ ಇದ್ದು ನಿಮ್ಮ ಹತ್ರ ಅಂತ?
ಹಾಂ ಅವ್ರಂತೇಲೆ ಒಂದು ನೂರು ಇದ್ದು ರೀ.
ಹ್ಮ್ ಹ್ಮ್
ನೂರಿದ್ದು ಹಂಗ ಮಾಡ್ಕ್ಯಂತ ಮಾಡ್ಕ್ಯಂತ ಅವ್ನ ಮರಿ ಪರಿ ಎಲ್ಲ ಬಿಟ್ಕಂತ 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 ಇಲ್ಲಿ ಇಷ್ಟು ಮಾಡ್ಯಾರ ನೋಡ್ರಿ ಇಲ್ಲಿ.
ಹ್ಮ್ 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 ಎಷ್ಟು ಅದಾವಮ್ಮಿ ಸದ್ಯ?
ಹ್ಞೂ ಸದ್ಯ ಒಂದು ನಾಲ್ಕುನೂರು ಅದಾವ ನೋಡ್ರಿ.
ನಾಲ್ಕುನೂರು ಕುರಿ ಅದಾವ.
ಹ್ಞೂ
ಈಗ ನಿಮಗ ತಿಳಿದ ಮಟ್ಟಿಗೆ ಅವತ್ತಿನ ಒಂದು ಕುರಿಗಾಯಿಗಳ ಪದ್ಧತಿ ಈಗ ಹೆಂಗ್ ಹೆಂಗ್ ಬದಲಾಗೈತೆ ಅಂತ?
ಬದಲಾಗೈತಿ. ಯಾವಾಗ ಸೂಜಿ ಇದ್ದಿದ್ದಿಲ್ಲ, ಗುಳಿಗೆ ಇದ್ದಿದ್ದಿಲ್ಲ, ಏನ್ ಇದ್ದಿದ್ದಿಲ್ಲ.
ಹಾ ಹಾ ಎಲ್ಲ ದೇವ್ರ ಮೇಲೆ.
ದೇವ್ರ ಮೇಲೆ ಬರ ಹಾಕೋದು, ಬರಿ ಹಾಕೋದು, ಹಿಂಗೆ ಮಾಡ್ತಿದ್ರು.
ಹಾ ಭಂಡಾರದ ಮಹಿಮೆ ಬಾಳ ಇತ್ತು ಅವಾಗ,
ಹಾಂ, ಭಂಡಾರ ಹಾಕ ಹಚ್ಚೋದು, ಅದಕ್ಕೆ ಆರಾಮಿಲ್ಲ ಅಂದ್ರೆ ಭಂಡಾರ ಹಚ್ಚೋದು ದೇವ್ರ ಹೆಸರು ಹೇಳಿ.
ದೇವ್ರ ಹೆಸರು ಹೇಳಿ. ಹ್ಮ್
ಈಗ ಸೂಜಿ ಈಗ ಒಂದೊಂದು ಬಾಕ್ಸ ತರ್ತಾನ ಮಗ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಒಂದೊಂದು ಬಾಕ್ಸ ತಂದು ಇಟ್ಕೊಂಡು ಮಾಡ್ತಾರೆ ನೋಡ್ರಿ.
ಹ್ಮ್ ನೀವು ಹೋಗಿರ್ತೀರಮ್ಮ ಹಿಂದೆ ಕುರಿಗಳ ಜೊತೆಗೆ ಹೋಗಿರ್ತೀರ ಮಕ್ಕಳ ಜೊತೆಗೆ ಯಾವತ್ತಾರ?
ಇಲ್ಲ ಬಿಡ್ರಿ, ಹೋಗಲ್ಲ, ಯಾವಾಗ ಹೋಗಿಲ್ಲ.
ಯಾವತ್ತೂ ಹೋಗಿಲ್ಲ.
ಮೊದ್ಲೆಲ್ಲ ಕಾದಾರ್ರಿ ಅವ್ರ, ನಾವು ಸಂಬಳ ದುಡ್ದಾಗ ಅವ್ರ ಕಾದಾರ್ರಿ.
ಹ್ಞೂ ಹ್ಞೂ ಕಾದೀವಿ
ಅದಾರ. ಹಾ ಹಾ
ನಮ್ಮ ಅಣ್ಣಾರ ನಮ್ಮವರ ಕಾದಾರ.
ನಮ್ಮ ಯಜಮಾನ್ ಇದ್ದಾಗ ಅವ್ರು ಎಲ್ಲಿಯಾರ ಹೋದಾಗ ಪದಾಗ ಅವಾಗ ಕಾದೀವಿ ಯಾರಿ.
ಹಾ ಹಾ
ಈಗ ಹೋಗಲ್ರಿ ಇವ್ರ ಮಕ್ಳು, ಬ್ಯಾಡ ಹೋಗಂತ ಕಳಿಸ್ತಾರೆ.
ಹ್ಮ್ ಹ್ಮ್ ಈಗ ಊರಿಗೆ ಯಾವಾಗ, ಊರಾಗ ಯಾವಾಗ ಇರ್ತೀಯಮ್ಮ ನೀನು?
ಹ್ಞೂ ನಾವು ಊರಾಗ ಅವ್ರ ಯಾವಾಗ ಏನಾರು ಕೆಲ್ಸ ಇದ್ರ, ರೇಷನ್ಗೆ ಏನಾರು ಕೆಲ್ಸ ಇದ್ರ ಹೋಗ್ತೀನಿ.
ಹ್ಮ್ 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 ಇಡೀ ಕುಟುಂಬದ ಜವಾಬ್ದಾರಿ ನಿಮ್ ಮ್ಯಾಲ ಐತೆ.
ಹ್ಞೂ
ಇವತ್ತು ಅದು ಮಕ್ಕಳ ಅಂದ್ಕೂಡ್ಲೆ ನಾವು ದೊಡ್ಡ ದೊಡ್ಡ ಲೈಫ್ ಕಟ್ಕೋಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ನೋದ್ ಕಟ್ಕೋತಾರ. ಆದ್ರೆ ನಿಮ್ಮ ಮಕ್ಳು ಹಂಗಿಲ್ಲ, ದುಡ್ದೇ ಜೀವನ ಮಾಡ್ಬೇಕು, ನಾವು ಕುರಿನೇ ಕಾಯ್ಬೇಕು, ಬದುಕು ಕಟ್ಕೊಳ್ಬೇಕು ಅಂತ ಹೇಳಿ ಮಾದರಿ ಆಗಿದಾರ ಸಮಾಜಕ್ಕೊಂದು.
ಹಂಗಿಲ್ರಿ. ಹೌದ್ರಿ.
ಯಾಕಂದ್ರೆ ಇವತ್ತು ನೋಡ್ತೀರಿ ಅನೇಕ ಜನ ದುಶ್ಚಟ ಕಲ್ತು ಇವತ್ತು ಸಮಾಜದಾಗ ಚೀತು ಉಣಸೋ ಲೆಕ್ಕದಾಗಿರ್ತಾರ.
ಹಾಂ, ಹಂಗೇನಿಲ್ರಿ. ಒಂದಿನ ಇವ್ರಿಬ್ರಾಳು ಕುರಿ ಬಿಡಂಗಿಲ್ಲ ನೋಡ್ರಿ.
ಹ್ಮ್ ಹ್ಮ್ ಎಲ್ಲ ಕುರಿನೇ ಸರ್ವಸ್ವ ಅವ್ರಿಗೆಲ್ಲ.
ಹ್ಞೂ ಇವ್ರಲಿದ್ದನ. ಹ್ಞೂ ಹ್ಞೂ
ಈಗ ವೆಂಕಟಾಪುರದಾಗ ಅಮ್ಮ ನೀವಿದ್ದಾಗ ಅಲ್ಲಿ ಒಂದ್ ಕುರಿ ಸಾಕಾಣಿಕೆ ಹೆಂಗ್ ಮಾಡ್ತೀರಿ? ಅಲ್ಲಿ ಹಟ್ಟಿ ಹಾಕೊಂಡಿರ್ತೀರಾ ಅಥವಾ ನಿಮ್ದೇ ನಿಮ್ದೇ ಜ ಹಾ
ಈಗ ಹೆಂಗದೀವಿ ಹೆಂಗೆ ಇರ್ತೀವಿ. ಆದ್ರೆ ಅಲ್ಲೇ ನಮ್ಮ ಊರಾಗ ಭಾಳ ಕುರಿ ರೀ, ಎಲ್ಲರೂ ಅದಾವು.
ಹ್ಮ್ ಹ್ಮ್
ಹಂಗಾಗಿ ನಿಡಂಗಿಲ್ಲ.
ಹಂಗಾಗಿ ಮೇವು ಸಿಗಂಗಿಲ್ಲ ಅಂತ ಬೇರೆ ಊರಿಗೆ ಹೋಗ್ತಾರ್ರಿ ಇವರು.
ಅಂದ್ರೆ ಮೇ ಮೇವು ಸಿಗಲ್ಲ. ಹ್ಮ್ ಹ್ಮ್
ಹಿಂಗೆ ಮಾಡ್ತಾರೆ ನೋಡ್ರಿ. ಅತ್ತಾಗ ಮಾಗಾಣಿಗೆ ಹೋಗೋದ ಜಾಸ್ತಿ ರೀ.
ಹ್ಮ್ ಹ್ಮ್ ವರ್ಷದಾಗ ಎಷ್ಟು ದಿನ ನೀವು ಊರಾಗಿರ್ತೀರಿ ಅಮ್ಮ?
ಮಾಗಾಣಿಗೆ ಹೋಗ್ತೀವಿ ನಾವು. ಊರಾಗ ಒಂದು ತಿಂಗಳ ಹದಿನೈದು ದಿನ ಇರ್ತೀವಿ ನೋಡ್ರಿ.
ಹ್ಮ್ ಹ್ಮ್ ಈಗ ನೀವೆಲ್ಲ ನಾಲ್ಕು ಮಂದಿ ಮಕ್ಕಳಿಗೆ ಜನ್ಮ ನೀಡಿರಿ, ಹಿಂಗ್ ಕುರಿ ಸಂಚಾರ ಜೀವನದೊಳಗ ಇವ್ರ ಜನ್ಮ ಮಾಡಿರಿ ಹೆಂಗ ಇವ್ರಿಗೆಲ್ಲ?
ಇವು ಕುರಿ ಒಳಗೆ ಮಾಡೀವಿ ನೋಡ್ರಿ.
ಅವಾಗೆಲ್ಲ ದವಾಖಾನೆ ಇರ್ಲಿಲ್ಲ, ಏನಿದ್ದಿಲ್ಲ, ನೀವು ಆಡ್ಕೊಂಡು ಜೋಪಾನ ಮಾಡಿರಿ ಎಲ್ಲರನ್ನ.
ಏನಿದ್ದಿದ್ದಿಲ್ಲ. ಹಾಂ, ನಾವು ಆಡ್ಕೊಂಡು ನಾವು ಜೋಪಾನ ಮಾಡಿ ಅವ್ರನ್ನ ಇಂಥ ದಾರಿ ಹಚ್ಚಿ
ಹ್ಮ್ ಬದುಕಿ ದಾರಿಗೆ ಹಚ್ಚಿ. ಈಗ ನಿಮ್ ಸ್ವಸ್ಥರು ಬಂದಾರಮ್ಮ, ಅವರು ಹೆಂಗ ನಿಮ್ಮ ಮಾತ್ ಕೇಳ್ತಾರ ಅಥವಾ ನೀವು ಬದುಕಿ ಹೊಂದ್ಕೊಂಡಾರ ಅಂತ?
ಹಾಂ ಹೊಂದ್ಕೊಂಡಾರ್ರಿ.
ಹ್ಮ್ ಎಲ್ಲಾರು ಈಗ ಯಾಕ ಓದ್ಕೊಂಡಾರ ಬಂದಿರ್ತಾರ, ಅವರೆಲ್ಲ ನಿಮ್ ಬದುಕಿ ಹೊಂದ್ಕೊಂಡಾರ ಹಾಗಾರ.
ಹ್ಞೂ ಹೊಂದ್ಕೊಂಡಾರ್ರಿ.
ಈಗ ಅವ್ರ ಈಗ ಗಂಡ್ಮಕ್ಳೆಲ್ಲ ಕುರಿ ಕಾಯಕ್ ಹೋಗ್ಬಿಡ್ತಾರ ಹೊರಗಡೆ ಹೋದಾಗ, ದಿನನಿತ್ಯದ ದಿನಚರಿ ಮತ್ತು ದಿನನಿತ್ಯ ಏನ್ ಬೇಕು ಏನಿಲ್ಲ ಅನ್ನೋವಂಥದ್ದು ಹುಡುಕೋದು ನೀವು.
ಹಾಂ ಹ್ಞೂ
ಏನೆಲ್ಲ ವ್ಯವಸ್ಥೆ ಮಾಡ್ಕೋತೀರಿ ಅವ್ರು ವಾಪಸ್ ಬರುವಷ್ಟರಲ್ಲಿ ಏನೆಲ್ಲ ಮಾಡ್ಕೋತೀರಿ ಶೆಡ್ನ್ಯಾಗ ಅಂತ?
ಹ್ಞೂ ಮಾಡ್ಕ ಅವ್ ಇಂಥದ್ದಿಲ್ಲ ಇಂಥದ್ದು ಐತಿ ಅಂತ ಹೇಳ್ತಾರ.
ಹ್ಮ್
ನಮ್ಮ ಹುಡುಗ ಹೇಳ್ತೀನಿ ಮಗ್ಗ ಆತೆಲ್ಲ ತಂದು ಹಾಕ್ತಾನೆ ರೀ.
ಹ್ಮ್ ಹ್ಮ್ ಒಟ್ಟಾರೆ ಮೇಂಟೈನ್ ಮಾಡಕ್ ಒಬ್ರು ಇರ್ತಾರೆ, ಯಾರಾದ್ರೂ ಹೊರಗೆ ಓಡಾಡಕಂತ ಇರ್ತಾರ ಇರ್ತಾರ.
ಮತ್ತು ಅಡ್ಗೆ ಎಲ್ಲ ಮಾಡ್ತಾರ. ಹ್ಞೂ ಒಬ್ಬ ಒಬ್ಬತ್ ಮಗ ಹ್ಞೂ ಮಗ ಅದಾನ ಒಬ್ಬತ್ತ.
ಹಾ,
ಇವತ್ತು ಅಮಾಸೆ ಅಂತ ಊರಕ್ಕೆ ಹೋಗ್ಯಾನ ರೀ.
ನೀವು ಎಷ್ಟೊತ್ತಿಗೆ ಎದ್ದಿರ್ತೀರ ಬೆಳಗ್ಗೆ?
ನಾನು ದೌಡ್ ಹೇಳಾಗಲ್ರಿ, ಇದ್ದಿದ್ದು ಆರು ಗಂಟೆಗೆ ಕೇಳ್ತೀನಿ.
ಹ್ಮ್ ಸ್ವಸ್ತ್ರ
ಅವ್ರು ಐದು ಗಂಟೆ ಹೇಳ್ತಿದ್ದೆ, ಈಗ ಹೇಳೋದು ಆಗವಲ್ದು.
ಏ ಮೊದ್ಲೆಲ್ಲ ಮೂರ್ ಗಂಟೆಕ ನಾಲ್ಕು ಗಂಟೆಗೆ ಎದ್ದಾರ್ರಿ. ಈಗ ಈಗ
ವಯಸ್ಸಾಗೈತೆ ಒಲೆ.
ಹ್ಞೂ
ವಯಸ್ಸಾಯ್ತಲ್ರಿ.
ಹಾ ಹಾ
ಥಂಡಿಗೆ ಹೇಳೋದು ಆಗ ಹೇಳಂಗ ಆಗಲ್ಲ.
ಹಾ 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 ನಿಮ್ಗೆ ನೆನಪಿದ್ದಂಗ ಯಾವತ್ತರ ನಿಮ್ಗೆ ಭಾಳ ತೊಂದ್ರೆ ಅನಿಸಿದ್ದು ಅಥವಾ ನೀವು ಮನುಷ್ಯ ನೋವಾಗಿದ್ದು ಹೆಣ್ಣಾಗಿದ್ದಾಗ ಅಥವಾ ಹೆಣ್ಣಿಗೆ ಏನ್ ಲಾಸ್ ಇಂಥದ್ದೇನ್ ನೆನಪೈತ ಅಮ್ಮ?
ಎಚ್ಚರ ಆಗತ್ತೆ ಐದು ಗಂಟೆಕ, ಹೇಳಂಗಿಲ್ಲ. ಹ್ಞೂ ಹಿಂಡಿ ಮೊನ್ಯಾಗ ನಾನು ನೋವು ಆಗ್ಬಿಡ್ತು ಬಿಡ್ರಿ, ಒಂದು ಮೂವತ್ತು ಬಳೆ ಹೋಗೈತಿ ನೋಡು.
ಹ್ಮ್ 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 ಏನಾಗಿತ್ತಮ್ಮ?
ಹ್ಞೂ
ಬಾಬೇನಿ ಕಾಲ್ಬೇನ್ರಿ
ಬಾಬೇನಿ ಕಾಲ್ಬೇನಿ ಹಿಂಗಾಗಿ
ಹ್ಮ್
ಎಲ್ಲರಿಗೆ.
ಈಗೇನ ಸರ್ಕಾರದಿಂದ ರೊಕ್ಕ ಕೊಡ್ತಾರಂತಾರ ಐದ್ ಸಾವಿರ ರೂಪಾಯಿ.
ನಿಲ್ ಬಿಡ್ರಿ, ಬರಾಗಿಲ್ಲ ಅಂತ ಭಾಳ ಬಾವಿ ಐತಿ, ಅಲ್ಲಿ ಹಾಳು ಬಾವಿಗೆ ಹಾಕಿ ಬಂದ್ವಿ.
ಹ್ಮ್ ಹ್ಮ್ ಯಾರು ಬರ್ಲಿಲ್ಲ.
ಹ್ಞೂ ಯಾರು ಬರಲಿಲ್ಲ.
ಈ ಡಾಕ್ಟರ್ ಏನ್ರ ಬರ್ತಾರನ ಇಲ್ಲಿ ಹಂಗ?
ಯಾರ ಯಾರ ಬರಂಗಿಲ್ಲ ಬಿಡ್ರಿ ಡಾಕ್ಟರ್.
ನಾವಲ್ಲಿ ಕರ್ಸಿದ್ರು ಬರ್ತಾರ, ನಾವು ಕರೆಸ್ಲಿಲ್ಲ.
ಇಲ್ಲ, ನೀವೇ ಡಾಕ್ಟರ್, ನೀವೇ ಎಲ್ಲ ಬದುಕು ನೋಡ್ಕೋತೀರಿ, ಏನೈತೆ ಅಂತ ಗುರ್ತಿಸ್ತೀರಿ.
ಹ್ಞೂ ಹ್ಞೂ
ಈಗ ನೀವು ನಿಮ್ಗೆ ಇದ್ರ ಬಗ್ಗೆ ನಾ ಗೊತ್ತಿರ್ತದ, ಈಗ ಹೊರಗಡೆ ಹಿಂಡ್ ಹೋದಾಗ ಇಂತ ಇದ ಕುರಿ ಅಂತ ಹೆಂಗ್ ಗುರ್ತಿಸ್ತೀರಿ?
ಗುರ್ತು ಹಿಡಿತೀವ್ರಿ.
ಗೊತ್ತಿಡ್ತಾರ.
ಹಾ
ಇಂಥದ್ದು ಬಿಟ್ಟು ಹೋಗಿದ್ರು, ಇಂಥದ್ದು ಇಲ್ಲ, ಇಂಥ ಕುರಿ ಕಾಣವಲ್ದು, ಇಂಥ ಮರಿ ಕಾಣವಲ್ದು, ಎಲ್ಲಿ ಹೋಗೈತಿ ನೋಡ್ರಿ ಅಂತ ಹೇಳ್ತೀನಿ ಸ್ವಸ್ಥರಿಗೆ.
ಹ್ಮ್ ಹ್ಮ್ ಈಗ ಇಂಥನ ರೋಗ ಬರ್ತದಂತ ಹೆಂಗ್ ಗೊತ್ತಾಕತ್ ನಿಮ್ಗೆ? ಈಗ ಈಗ ನೀವು ಮೊದ್ಲಿನ ಪದ್ಧತಿ ಪ್ರಕಾರ ಅದು ಸಾಂಪ್ರದಾಯಿಕ ಮಾಡ್ಕೊಂಡ್ ಬರ್ತಾ ಇದ್ರಿ, ಈಗ ನೂರೆಂಟು ಬೇರೆ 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 ನಮ್ಮನೆ ರೋಗಗಳು ಬರ್ತಾ ಇದೆ.
ಹ್ಞೂ ರೀ. ಹ್ಞೂ ಬೇರೆ ಬೇರೆ ಬೇರೆ
ಅದನ್ನ ನಮ್ಮ ಅಣ್ಣ ಇರ್ತಾರ್ರಿ. ನಮ್ಮ ಅಣ್ಣ ಹೊಟ್ಯಾಗ ಏನಾಗೈತೆ ಅಂತ ಚೆಕ್ ಮಾಡ್ತಾನ್ರಿ.
ಹ್ಮ್
ಹ್ಞೂ ಹೋದು.
ಈ ಡಾಕ್ಟ್ರಿ ಹಂಗ ಚೆಕ್ ಮಾಡ್ತಾನ್ರಿ. ಹಂಗ ಕೋದ್ ಎಲ್ಲ ಹೊಟ್ಯಾಗ ಏನಾಗೈತೆ ಅನ್ನೋ ಅದ್ರ ಮ್ಯಾಗ
ಒಟ್ಟಾರೆ ಈಗ ಐನೂರ ಆರು ಕುರಿಗಳು ನೀವೇ ಡಾಕ್ಟರ್, ನೀವೇ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ಒಳಗೆಲ್ಲ ಏನಾಗೈತಿ ಅಂತಂದು ಅದ್ರ ಮ್ಯಾಗ ಔಷಧ ತಂದು ಟಾನಿಕ್ ತಂದು ಹಾಕ್
ಈಗ ನಿಮ್ಮನ್ನ ನಂಬ್ಕೊಂಡು ಅನೇಕ ರೈತರು ಇವತ್ತು ಹೊಲಗಳಿಗೆ ಲಕ್ಷ್ಮಿ ಬರ್ತಾಳೆ ಅಂತಂದ್ರೆ ಕುರಿ ಬಂದ್ರೆ ಲಕ್ಷ್ಮಿ ಬರ್ತಾಳೆ ನಮ್ಗೆ ಅನ್ನುವಂಥದ್ದು ಪರಿಕಲ್ಪನೆ ಇದೆ. ಯಾಕಂದ್ರೆ ಸಾವಯವ ಇರ್ತಕ್ಕಂಥ ಗೊಬ್ಬರ ಸಿಗ್ತದ.
ಅಡಿಕೆನಿಗೆ
ಹ್ಞೂ
ಅಂತದ್ ಪದ್ಧತಿ ಒಳಗ ರೈತರು ನಿಮ್ಮನ್ನ ಯಾವ ತರ ಕಾಣ್ತಾರೆ ಅಂತ, ಕೆಲವು ರೈತರು ಯಾವ ತರ ಕಾಣ್ತಾರೆ ನಿಮ್ಮನ್ನ?
ಒಬ್ಬ ಒಬ್ಬೊಬ್ರು ಒಳ್ಳೆಯವ್ರು ಇರ್ತಾರ,
ಒಬ್ರು ಒಳ್ಳೆಯವ್ರ ಇರ್ತಾರ ಕೊಡ್ತಾರ್ರಿ ಒಬ್ರು.
ಹ್ಮ್
ಒಬ್ಬೊಬ್ರು ನೀವು ಮೂಲ ಆದ್ರೇನು ಕುರ್ಗ್ಯಾರ ಬಂದ್ರೇನ ಮೂಲ ಆದ್ರ ನೋಡನ್ನ ಇವ್ರ ಕೈಯಾಗ ಏನು ಉಳಿಯಾಗಲ್ಲ ನೋಡು, ಹಂಗ ಹಿಂಗ ಅಂತ ಬೇಯ್ತಾರೆ ಅಪ್ಪ ಎಲ್ಲ ಅಂತಾರೆ.
ಹ್ಮ್ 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 ಬೈತಾರ. ಹ್ಮ್ ಹ್ಮ್ ಹ್ಮ್
ಹ್ಞೂ.
ಒಂದನಾಗಲ್ಲ ಅವರು ಎಲ್ಲ ಅಂತಾರೆ ರೈತರು. ಮತ್ತು ಒಬ್ಬೊಬ್ರು ಒಳ್ಳೆಯವ್ರು ಇರ್ತಾರೆ, ಒಬ್ಬೊಬ್ರು ಕೆಟ್ಟವ್ರು ಇರ್ತಾರೆ ಅಂತೀವಿ.
ಹ್ಮ್.
ಯಪ್ಪ ಯಪ್ಪ ಯವ್ವ ಯವ್ವ ಅನ್ಕಂತ ಜೀವನ ಮಾಡ್ತೀವಿ.
ಈ ಮಳೆಗಾಲದಾಗ ಹೆಂಗ್ ಮಾಡ್ತೀರಮ್ಮ ನೀವೆಲ್ಲ?
ಮಳೆಗಾಲದಾಗ ಹಿಂಗೆ ನೋಡಿ ಹಿಂಗೆ ಜೋಪಡಿ ಹೊಡ್ಕನದ, ಗುಡುಗು ಸಿಡ್ಲು ಶಿವ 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 ಅರ್ಜುನ ಅರ್ಜುನ ಅರ್ಜುನ.
ಹ್ಮ್. ಒಟ್ಟಾರೆ ದೇವ್ರ ಮೇಲೆ ಭಾರ ಹಾಕೊಂಡು ಜೀವನ ಮಾಡಾಕತ್ತೀರಿ.
ಹ್ಞೂ ಜೀವನ ಮಾಡ್ತೀವಿ.
ಹ್ಮ್. ವರ್ಷಕ್ಕೆ ಎಷ್ಟು ಮರಿ ಹುಡ್ತಾವಮ್ಮ?
ಹುಡ್ತದ್ರಿ ಅವು ಸಾವು ಎಷ್ಟು, ಅದಕ್ಕೆ ಹೋಗವು ಎಸ ಏಸ್ ಕಂದನ ಹಾಕ್ತಾವ, ಏಸ್ ಸಾಯವ, ಏಸ ಹುಡ್ತಾವ ಹುಡ್ತಾವ.
ಹ್ಮ್ ಹ್ಮ್ ಹ್ಮ್.
ಅದ್ರಾಗ ನಮಗೆ ಸಿಗೋದು ನಾಲ್ಕಣೆ.
ವರ್ಷಕ್ಕೆ ಎಷ್ಟು ಒಂದ್ ಕುರಿಗೆ ಎಷ್ಟು ಮರಿಗಳಾಗ್ತಾವಮ್ಮ? ವರ್ಷಕ್ಕೆ ಒಂದೇ ಮರಿನಾ?
ಹ್ಞೂ ಒಂದಮ್ರಿ.
ಒಂದೇ ಮರಿ.
ಹ್ಞೂ
ಈಗ ನೀವು ಮಾರಾಟ ಮಾಡ್ಕೊ ಮಾಡೋದು ಯಾವಾಗ, ಮತ್ತೆ ಅದ್ ಹಿಂದ್ ಬಿಟ್ಕೊಳ್ಳೋದು ಯಾವಾಗ ನೀವು ಅಂತ?
ಗಂಡು ಮಾರ್ತೀವಿ, ಹೆಣ್ಣು ಇಟ್ಕೊಂತೀವಿ.
ಹಾ, ಅಂದ್ರೆ ಟಗರು ಮರಿ,
ಹ್ಞೂ
ಟಗರು ಮರಿ ಹಾಂ
ಟಗರು ಮರಿ ಮಾರ್ತಾರೆ, ಹೆಣ್ಣು ಮರಿ
ಹ್ಞೂ ಟಗರು ಮರಿ
ಹೆಣ್ಮರಿ ಇಟ್ಕೊಂತೀವಿ,
ಬಿಟ್ಕೋತೀರಿ.
ಮಾರ್ತೀವಿ.
ಹೆಣ್ಮರಿ ಕೊಡಂಗಿಲ್ಲ ರೀ.
ಹೆಣ್ಮರಿ ಹೆಣ್ಮರಿಗೆ ಹೆಣ್ಮರಿ ಕೊಡಲ್ಲ, ಇಟ್ಕೊಂತೀವಿ ಅವನ್ನ.
ಹಾ ಹಾ. ಈಗ ಒಂದ್ ಊರ್ ಬಿಟ್ಟು ಮತ್ತೊಂದ್ ಊರ್ಗ್ ಹೋಗ್ತೀರಿ ನೀವು.
ಹ್ಞೂ
ಈಗ ಮತ್ತ ಅವ್ನ ಸಾಗಾಟ, ನಿಮ್ದು ಸಾಗಾಟ ವ್ಯವಸ್ಥೆ ಹೆಂಗಿರ್ತದ?
ದೊಡ್ಡ ದೊಡ್ಡ ಹೊಡ್ಕೊಂಡು ಹೋಕ್ಕಿವಿ, ಸಣ್ಣ ಸಣ್ಣ ಗಾಡ್ಯಾಗ ಹಾಕ್ತೀವಿ.
ಹ್ಮ್. ಮೊದ್ಲೆಲ್ಲ ಕುದುರೆ ಇದ್ವು ನಿಮ್ಮಲ್ಲಿ.
ಹ್ಞೂ ಕುದುರೆ ಇದ್ವು ರೀ, ನಾಲ್ಕು ಕುದುರೆ ಇದ್ವು.
ಹಾಂ, ಕುದುರೆ ಇದ್ದು ರೀ.
ಹ್ಮ್ ಹ್ಮ್.
ಹ್ಞೂ ಕುದುರೆ ಇಲ್ಲ, ಈಗ ಗಾಡಿ
ಈಗೆಲ್ಲ ತೆಗದಿರಿ, ಕುದುರೆ ಇಲ್ಲ.
ಕುದುರೆ ಕಾಯಕ ಆಳ ಕಾಯಕ್ ಬೇಕಲ್ರಿ, ಹಂಗಾಗಿ
ತೊಗೊಂಡು ಕುದುರೆ ಕಾಯಕ್ಕೆ ಒಂದು ಆಳ್ ಬೇಕಂತೇಳಿ ಗಾಡಿ ತೊಗೊಂಡ್ರ ನೋಡ್ರಿ.
ಹ್ಮ್ ಹ್ಮ್.
ಹ್ಞೂ
ಒಟ್ಟಾರೆ ತುಂಬ ಕುಸು ಕುಟುಂಬದ ಜೊತೆ ಸಂತೋಷವಾಗಿದ್ದೀರಿ.
ಹ್ಞೂ ಸಂತೋಷ ಆಗ್ಯದೀವಿ ನೋಡ್ರಿ.
ಹಬ್ಬ ನೀವು ಹೋಗಿರ್ತೀರಿ ಊರಿಗೆ ನೀವೆಲ್ಲ?
ಹ್ಞೂ ಹಬ್ಬ ಹುಣ್ಣಿಗೆ ನಾ ಒಬ್ರು ಹೋಗಿ ಈಗ ಹೋಗ್ಯಾನಲ್ಲ ಮಗ, ಅದೆಲ್ಲ ತೊಗೊಂತು ಬರ್ತಾನೆ ಕಟ್ಕ್ಯಂದು.
ಹ್ಮ್. ಮೊಮ್ಮಕ್ಳು ಉಳಿದೋ ಶಾಲೆ ಓದ್ತಾರಮ್ಮ ಅವರು?
ಹ್ಞೂ ಹೋಕಾರ. ಹ್ಞೂ ಹ್ಞೂ ಸಾಲಿಗೆ ಅಲ್ಲಿ ಒಬ್ಬಾಕಿ ಸೊಸೆ ಅದಾಳ, ಹಾಕ್ಯ ಅಲ್ಲಿ ಸಾಲಿಗೆ ಹಾಕೋದು, ಸಾಲಿಗೆ ಕಳ್ಸೋದು, ಅವ್ರನ್ನ ಜಳಕ ಮಾಡ್ಸೋದು, ತಲೆ ಬಾಚೋದು, ಅವ್ರನ್ನ ಕಳ್ಸೋದು.
ಓದ್ತಾರಲ್ಲ. ಹಾ. ಹ್ಮ್ ಹ್ಮ್. ಎಲ್ಲ ಮಾಡ್ತಾಳೆ.
ಹ್ಞೂ ನೀನೊಂದು ನಾಲ್ಕು ದಿನ ಇರವ್ವ, ನೀನೊಂದು ನಾಲ್ಕು ದಿನ ಇರವ್ವ, ನೀನೊಂದು ನಾಲ್ಕು ದಿನ ಇರವ್ವ ಅಂತ ಕಳಿಸ್ತೀನಿ ಇವ್ರನ್ನ.
ಎಲ್ಲ ಅಡುಗೆ ನೀವು ಒಲೆ ಮೇಲೆ ಮಾಡ್ತೀರಿ, ಮತ್ತ ಅದು ಊಟದ ರುಚಿ ಹೆಂಗಿರ್ತತ್ ನಿಮ್ಗೆ?
ಹ್ಞೂ ಒಲೆ ಮೇಲೆ ಮಾಡ್ತೀವಿ, ಅದು ಚಲೋ ಇರ್ತೈತೆ ರೀ.
ಈ ಗ್ಯಾಸಿನ ಊಟ ಬಂದವ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅನಿಸ್ತದ?
ಆ ಗ್ಯಾಸಿನ ಮ್ಯಾಲೆ ಒಟ್ಟು ನಮ್ಮ ಮನ್ಯಾಗ ಗ್ಯಾಸ್ ಮಾಡಿಲ್ಲ,
ಹಾ.
ಏನು ಅಂತವ ಮಾಡಿಲ್ಲ ಒಟ್ಟು ನಮ್ಮ ಮನ್ಯಾಗ ಇಲ್ಲ.
ಇವತ್ತಿಗೂ ಒಲೆ ಮೇಲೆ ಊಟ ಮಾಡ್ತಾರೆ.
ಮನ್ಯಾಗಾದ್ರೆ ಒಲೆ ಮೇಲೆ, ಇಲ್ಲಿ ಆದ್ರೆ ಒಲೆ ಮೇಲೆ.
ಹ್ಮ್. ಆಮೇಲೆ ಈಗ ಫಿಲ್ಟರ್ ನೀರೆಲ್ಲ ಬಂದಾವ, ಗೊತ್ತು ಭೇಟಿನ ಆಗಲ್ಲ, ಗೊತ್ತು ಇಲ್ಲ.
ಅವೆಲ್ಲ ನಮ್ಗೆ ಭೇಟಿ ಆಗಲ್ಲ ಬಿಡ್ರಿ.
ನೀವೆಲ್ಲ ಎಲ್ಲಿ ಎಲ್ಲಿ ಉಳ್ಕೋತೀರಿ ಅದೇ ಅಮೃತ,
ಗೊತ್ತೇನು ಅವ ನೀರು ಅವ ದೇವ್ರು ಕೊಟ್ಟದ ನೀರು ಕುಡಿಕ ಅಂತ.
ಅದೇ ಪುಣ್ಯಸ್ಥಳ ಅನ್ಕೊಂಡು ನಮ್ ಜೀವನ ಮಾಡ್ತೀರಿ.
ಹ್ಞೂ ಹ್ಞೂ ಹಂಗೆ ಜೀವನ ಮಾಡ್ತೀವಿ ನೋಡ್ರಿ.
ಪ್ರತಿನಿತ್ಯ ಯಾವ ದೇವ್ರ ನೆನಪು ಮಾಡ್ತೀರಿ ನೀವು? ಯಾವ ದೇವ್ರನ್ನ ನಂಬಿ ನಡಿತೀರಿ ಅಂತ?
ನಾವು ನಮ್ಮ ಮನೆ ದೇವ್ರು ಗುಣ್ಯಪ್ಪ ರೀ.
ಹ್ಮ್.
ನಮ್ಮ ಮನೆ ದೇವ್ರ ಗುಣ್ಯಪ್ಪನ ಮೇಲೆ ಬೆರ ಹಾಕಿ ಅಡ್ಡಾಡ್ತೀವಿ ನೋಡ್ರಿ.
ಜೀವನ ಮಾಡ್ತೀರಿ.
ಹ್ಞೂ
ಒಟ್ಟಾರೆಯಾಗಿ ತುಂಬ ಕುಟುಂಬದ ಜೊತೆಗೆ ಇವತ್ತು ಹತ್ತು ಜ ಮೊಮ್ಮಕ್ಕಳು ಅಂತ ಹೇಳ್ತೀರಿ.
ಹ್ಞೂ
ಹತ್ತಿದ್ದವ್ರು ಇನ್ನು ಇಪ್ಪತ್ತು ಜನ ಆಗ್ಲಿ, ನಿಮ್ಮ ಕುಟುಂಬ ಹೀಗೆ ಹುಲಸಾಗಿ ಹಬ್ಬಲಿ, ಇವತ್ತಿರ್ತಕ್ಕಂಥ ಮುನ್ನೂರು ಕುರಿಗಳು ಆರ್ನೂರು ಕುರಿಗಳು ಆಗ್ಲಿ ಅಂತ ಹಾರೈಸುತ್ತಾ ನಿಮ್ಮ ಮಾರ್ಗದರ್ಶನ ಸದಾ ಇವ್ರಿಗಿರ್ಲಿ ಅಂತ ಹೇಳ್ತಾ, ಒಟ್ಟಾರೆ ಈಗ ಸರ್ಕಾರದವರು ಇವತ್ತು ಅನೇಕ ಯೋಜನೆ ಜಾರಿಗೆ ತರ್ತಾ ಇದಾರೆ, ಅವ್ರಿಗೆ ನಿಮ್ಗೆ ಏನೋ ಸಿಗ್ತಾ ಇದಾವ ಹೇಗೆ ಅಂತ?
ಹ್ಞೂ
ಸರ್ಕಾರದ ಕೆಲವೊಂದು ಸವಲತ್ತು ಕೊಟ್ಟಿ ಕೊಟ್ಟಿವಿ ಅಂತ ಹೇಳ್ತಾರೆ,
ಏ ಬಂದಿಲ್ಲ ಬಿಡ್ರಿ ನಮ್ಗೆ.
ಏನು ಕೊಟ್ಟಿಲ್ಲ ಬಿಡ್ರಿ ಅವರು ಸರ್ಕಾರದವ್ರು, ಏನು ಕೊಟ್ಟಿಲ್ಲ, ಏನಿಲ್ಲ, ಏನು ಕೊಟ್ಟಿಲ್ಲ ಸರ್ಕಾರದವ್ರು.
ಏನು ಕೊಟ್ಟಿಲ್ಲ. ಹ್ಮ್ ಹ್ಮ್
ಹಿಂಗೆ ಅಡವಿ ಸಂಚಾರ ಮಂದಿ ಅಂತೇಳಿ ಏನು ನಮ್ಮನ್ನು ನೋಡಾಗೆ ಇಲ್ಲ ಕಣ್ಣಿಲ್ಲೇ.
ಹ್ಮ್ ಹ್ಮ್ ಹ್ಮ್. ಈ ಕೆಲವ್ರಿಗೆ ನಾಡು ಬಂದಕ್ಕೆಲ್ಲ ಕೊಟ್ಟಿರ್ತಾರ ಅಂತ ಹೇಳ್ತಾರೆ.
ಹ್ಞೂ ಇಲ್ಲಿ ಬಿಡ್ರಿ ಕೂಡ ಹಂಗೆ
ನಮ್ಗೆ ನಮ್ಗೆ ಬಂದಿಲ್ಲ ಬಿಡ್ರಿ, ನಾವು ತ
ನೀವು ಕೇಳಿಲ್ಲ ನೀವೆಲ್ಲ ಏನು ಅದ್ರ
ನಮಗೆ ಬಂದೇ ಇಲ್ಲ ನೋಡ್ರಿ.
ಕೇಳಿಲ್ಲ ರೀ.
ವಿಷಯ?
ಇಲ್ರಿ,
ಹಾ ಹಾ ಹಾ.
ಕೇಳೇ ಇಲ್ಲ ನಾವು ಅದನ್ನೆಲ್ಲ.
ಹ್ಮ್ ಹ್ಮ್.
ಭೆಟ್ಟಿನ ಆಗಿಲ್ಲ ನೋಡ್ರಿ ಅವೆಲ್ಲ.
ಈಗ ಗಂಡ್ಮಕ್ಳೆಲ್ಲ ಹಿಂಡಿಗೆ ಹೊರಗೆ ಹೋದಾಗ ಮನೆ ಏನೇನು ವ್ಯವಸ್ಥೆ ಮಾಡ್ಕೋತೀರಿ? ಕಟ್ಟಿಗೆ, ನೀರು, ನಿಪ್ಪಡಿ ಎಲ್ಲ ಮಾಡ್ಕೋತೀರಿ?
ಹ್ಞೂ, ಕಟ್ಟಿಗೆ ಮಾಡ್ಕ್ಯಂತಾರ, ಒಗ್ಯಾಣ ಮಾಡ್ಕ್ಯಂತಾರ, ಮುಸ್ರಿ ತಿಕ್ಕೊಂತಾರ.
ಹ್ಮ್ ಹ್ಮ್
ಏನವ ಯಪ್ಪ, ಹುಲ್ಲಿಗೆ ಹೊಕ್ಕಿವಿ, ಹುಲ್ಲು ತರ್ತೀವಿ.
ಹ್ಮ್
ಮತ್ತು ಅದು ಉಪವಾಸ ಆತು, ಇದು ಉಪವಾಸ ಆತು ಅಂತೇಳಿ ಅದಕ್ಕೆ ತರ್ತೀವಿ.
ಕುಂತ್ಕೊಡ್ಬೇ, ಕುಂತ್ಕೊ ತಾತ.
ಹ್ಮ್ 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 ಕೈ ಹಿಡ್ಕೊಂಬಿಡ್ರಿ. ಹಾ
ಇಷ್ಟು ಮಾಡ್ತೀವಿ ನೋಡ್ಯಪ್ಪ.
ಹ್ಮ್ ಒಟ್ಟು ಖುಷಿಯಾಗಿ ಇರಿದಿರಿ.
ಹ್ಞೂ, ಖುಷಿಯಾಗಿ ಇದ ಒಂದು ಬಾಳ್ಯಾವ ಅಂತ ಹೊಂಟೀವಿ ನೋಡಿರಿ ಮಂದಿದು.
ಹಬ್ಬ ಹುಣ್ಣಿಮೆ ಮಾಡ್ತೀರಿ ನೀವು?
ಹ್ಞೂ, ಮಾಡ್ತೀವಿ ರೀ.
ಹ್ಮ್ ಹ್ಮ್
ಇಲ್ಲೇ ಉಗಾದಿ ಹೋಳ್ಗೆ ಮಾಡ್ತೀವಿ, ಗೋಧಿ ಹುಗ್ಗಿ ಮಾಡ್ತೀವಿ.
ಈಗ ಕುರುಬರು ಕುರಿಗಾಯಿಗಳು ವಿಶೇಷ ದೀಪಾವಳಿಯಲ್ಲಿ ಒಂದು ವಿಶೇಷ ಪೂಜೆ ಮಾಡ್ತಂತ ಕೇಳ್ಪಟ್ಟಿದ್ದೀನಿ, ಅದ್ರ ಬಗ್ಗೆ ಹೇಳೋದಾದ್ರಮ್ಮ?
ಅದು ವರ್ಷಕ್ಕೊಮ್ಮೆ ದೊಡ್ಡ ಪೂಜೆ ರೀ.
ವರ್ಷಕ್ಕೊಂದು ದೊಡ್ಡ ಪೂಜೆ ರೀ.
ಏನೆಲ್ಲ ಮಾಡ್ತೀರಮ್ಮ?
ಬ್ಯಾಳಿಗೆ ಹೋಳಿಗೆ ಮಾಡ್ತಾರ್ರಿ.
ಇದನ್ನ ಲಕ್ಷ್ಮಿ ಹೋಳ್ಗೆ ಮಾಡ್ತೀವಿ.
ಹ್ಮ್
ಲಕ್ಷ್ಮೀ ಅದನ್ನ ಹಿಕ್ಕಿ ಎಲ್ಲ ದುಂಡು ಮಾಡಿ ಹೂವು ಕಬ್ಬು ಎಲ್ಲ ತಂದು ಅದಕ್ಕೆ
ಹ್ಮ್ ಹ್ಮ್
ಲಕ್ಷ್ಮವ್ವನ್ ಮಾಡಿ
ಲಕ್ಷ್ಮವ್ವನ ಮಾಡ್ತೀವಿ.
ಹ್ಮ್
ಆಕೆಗೆ ಏನು ಜ್ವಾಣ್ಣಿ ಹಾಕ್ತೀವಿ, ಬಂಗಾರ ಜ್ವಾಣ್ಣಿ ಅಂಥವು ಹಾಕಿ ಆಕೆಲ್ಲ ಒಂದು ಸೀರೆ ತರ್ತೀವಿ. ಗಳಿಗೆ ತಂದು ಆಕೆಗೆ ಏರಿಸ್ತೀವಿ.
ಹ್ಮ್ ಹ್ಮ್
ಉಡಿಸಿ ಎಲ್ಲ ಇದು ಮಾಡಿ ಬ್ಯಾಳಿಗೆ ಹಾಕ್ತೀವಿ, ಹೋಳ್ಗೆ ಮಾಡ್ತೀವಿ, ಗೋಧಿ ಹುಗ್ಗಿ ಮಾಡ್ತೀವಿ, ಮತ್ತು ಸಂಡ್ಗೆ ಹಪ್ಪಳ ಇಂಥವು ತಂದಿರ್ತಾನೆ ಮಗ.
ಹ್ಮ್ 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 ಒಟ್ಟಾರೆ ವಿವಿಧ ಖಾದ್ಯಗಳನ್ನು ಕೂಡ ನೀವು ಸವಿತೀರಿ ಅಂತಾನೆ ಹೇಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ಆ ಇವತ್ತು ವಿಶೇಷವಾಗಿ ಸಾಕಷ್ಟು ಕುರಿಗಾಯಿಗಳು ನಿಮ್ಮ ಒಂದು ಸಂಚಾರ ಜೀವನದಲ್ಲಿ ಸಿಗ್ತಾರೆ.
ಹ್ಞೂ
ಅವರ ನಿಮ್ಮ ಒಂದು ಭಾವನೆ ಅಂತ ಒಂದು ಬಾಂಧವ್ಯ ಹೇಗಿರ್ತದ ಅಂತ. ಈಗ ಸಾಕಷ್ಟು ಕುರಿಗಾಯಿ ಸಿಗ್ತಾರೆ,
ಹಾಂ, ಮಂದಿ ಸಿಗ್ತಾರೆ.
ಅವ್ರ ಸಿಗ್ತಾ ಅವ್ರ ನಮ್ಗ ಪರಿಚಯ ರೀ.
ಹ್ಞೂ, ಅವ್ರ
ಅವ್ರಿ ಅವ್ರ ಕಂಡ್ರಂದ್ರ ಅವ್ರ ಒಂದ್ ಬೀಗ್ರ,
ಅವರೇ ಸಂಬಂಧಿಕರು, ಅವರೇ ಬೀಗರು.
ಹಾಂ ಅವರು ಹ್ಞೂ ಹ್ಞೂ ಅವರು ಅವ್ರು ನೋಡಿದ್ರೆ ಆರಾಮಿದ್ದೀರೇನು ಅಂತಾರ ರೀ.
ಅವ್ರ ಒಂದ್
ಹ್ಮ್ ಹ್ಮ್
ನಮ್ಮನ್ನ ನೋಡಿತ್ಲೆ ಅವ್ರು ನಾವು ಆರಾಮಿದ್ದೀರೇನವ ಅಂತ ಕೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಇಷ್ಟು ಅವ್ರ ನೋಡ್ರಿ ನಮ್ಗೆ.
ಈ ಕುರಿಕಾಯಿ ಕುರುಬರು ಅಷ್ಟೇ ಅಂತ ಬೇರೆ ಬೇರೆ ಇರ್ತಾರಮ್ಮ?
ಯಾವ್ದಾರ ಎಲ್ಲಾ ಜನ ಐತೆ.
ಇರ್ತಾರೆ, ಎಲ್ಲ ಜನರು ಇರ್ತಾರೆ ರೀ.
ಹಾ ಹಾ ಈಗ ಮಕ್ಕಳಿಗೆ ಕನ್ಯಾ ತಂದಿರಲ್ಲ, ಆ ಬೇರೆ ಬೇರೆ ಊರಾಗ ಊರ್ ನೋಡ್ಕೊಂಡ್ ಬಂದಿರ ಅಥವಾ ಹೆಂಗ ಕುರಿಗಾರ ಪರಿಚಯ ಆದ್ಮೇಲೆ ಕನ್ಯಾ ಪತ್ತೆ ಹಚ್ಚಿರ ಹೆಂಗ?
ಹ್ಞೂ ಹಾಂ, ಇಲ್ರಿ, ಇದನ್ನ ಮತ್ತೆ ಇಂತಲ್ಲಿ ಅದಾವ ಅಂತಲ್ಲಿ ಅದಾವ ಅಂತೇಳಿ ಆಗ ಅವ್ರು ನಿಮ್ಮಂಥವ್ರಿಗೆ ಅವ್ರು ಅಂತಾರೆ ಮ ಆಗ ಹೇಳಿದ್ರ ಹಿಂಗೆ ನಮ್ಮ ಊರಾಗ ಒಂದು ಐತೆ ಬರ್ರಿ ಅಂತಂತ ಹೇಳಿದ್ರ.
ಹ್ಮ್ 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 ಹ್ಮ್
ಹೋದ್ವಿ. ಮತ್ತು ಅವರು ಅನ್ನ ನಮ್ಮ ಮನೆ ಅನ್ನದ ಋಣ ಐತೆ,
ತಪ್ಲಾರ ಇದಾರಲ್ಲ
ಹ್ಮ್
ಸಿಕ್ಕಾರ್ರಿ.
ನೋಡ್ರಿ, ಒಡೆ ನೋಡ್ರಿ.
ಹ್ಮ್ ಎಲ್ಲ ಸ್ವಸ್ಥ ನಿಮ್ ಮಾತು ಕೇಳ್ತಾರ ಹಾಗಾರ.
ಹ್ಞೂ ಹಾಂ, ಕೇಳ್ತಾರೆ.
ಒಳ್ಳೇದಾಗ್ಲಿ, ಬಹಳ ಖುಷಿ ಆಯ್ತು ನಿಮ್ ಜೀವನ ನಮ್ಗೆಲ್ಲ ಆದರ್ಶ. ನೋಡಿದ್ರೆ ವೀಕ್ಷಕರೇ, ವಿಶೇಷವಾಗಿ ಇವತ್ತು ಸಂಚಾರಿ ಕುರಿಗಳು ತಮ್ಮ ಬದುಕನ್ನು ತಾವು ಕಟ್ಕೊಂಡಿದ್ದಾರೆ. ಯಾರ ತಂಟೆಗೂ ಹೋಗದೆ ತಾ ಏನು ಕುರಿಯೇ ಕುರಿ ಕಾಯುವಂಥದ್ದು ವೃತ್ತಿ ಅನ್ಕೊಂಡು ಇಡೀ ಕುಟುಂಬವನ್ನು ಅದರ ಮೇಲೆ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸಮಾಜದ ಗೋಜು ಗದ್ದಲಗಳಿಗೆ ಹೋಗದೆ ಸಮ ಬದುಕನ್ನ ತಾವು ಕಟ್ಕೊಂಡು ಸಮಾಜದಲ್ಲಿ ಏನಾಗ್ತದೆ ಅಂತ ಕೂಡ ಅವ್ರಿಗೆ ಅದರ ಪರಿಕಲ್ಪನೆ ಕೊಡಿದ್ರು. ಯಾಕಂದ್ರೆ ನಮ್ಮ ಉದ್ಯೋಗ ಕುರಿ ಕಾಯಬೇಕು, ಜೀವನ ಮಾಡ್ಬೇಕು. ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ಆ ಕುರಿಯ ಇಕ್ಕಿಯಲ್ಲಿ ಇಷ್ಟ ಲಿಂಗ ಮಾಡಿ ಪೂಜಿಸಿದೊಡೆ ಅವನೇ ಜಗದೊಡೆ ಎನ್ನುವಂತ ಮಾತು ಇತ್ತು. ಆ ನಿಟ್ಟಿನಲ್ಲಿ ಅವರ ಏನು ಕುರಿಯನ್ನೇ ದೇವರನ್ನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀರಿ.
ಹ್ಞೂ
ಜೊತೆಗೆ ಇವತ್ತೇನು ಕುರಿಗಾಯಿಗಳು ಕುರುಬರು ಅಂತಂದ್ರೆ ಅದಕ್ಕೊಂದು ವೈಶಿಷ್ಟ್ಯತೆ ಹಿನ್ನೆಲೆ ಇದೆ. ಹಾಗಾಗಿ ಅನೇಕ ಸಂಚಾರಿ ಕುರಿಗಾಯಿಗಳಿಗೂ ನಮ್ಗೆ ಈ ಒಂದು ಒಂದು ಸಂಚಾರಿ ಜೀವನದಲ್ಲಿ ಸಿಗ್ತಾರೆ. ವಿಶೇಷವಾಗಿ ಇವತ್ತು HYBRID NEWS ಅಲ್ಲಿ ಈ ಒಂದು ವೆಂಕಟಾಪುರದ ಕುಟುಂಬದವರನ್ನು ಪರಿಚಯ ಮಾಡಿದ್ವಿ. ಆಮೇಲೆ ವಿಶೇಷ ಇನ್ನೊಂದು ನಿಮ್ ಬಗ್ಗೆ ಕೇಳೋದಾದ್ರೆ, ತಾವೆಲ್ಲರೂ ಅವತ್ತಿನ ಕಾಲ ಕಂಬಳಿಯನ್ನ ಅಂತ ಕೇಳ್ತಾ ಇದ್ರಿ.
ಹ್ಞೂ ಹ್ಞೂ ಉಣ್ಣು
ಯಾಕಂದ್ರೆ ಕರಿ ಕುರಿಗಳಲ್ಲಿ ಉಣ್ಣೆ ಬರ್ತಾ ಇತ್ತು. ಉಣ್ಣೆ ಒಂದು ಮಹಿಮೆ ಏನು ಅಂತ, ಉಣ್ಣೆ ಮಹತ್ವ ಏನಂತ?
ಮಳೆ ಮಳೆ ತರಿಸ್ತಿದ್ರು ಮಳೆಂಗ್ ರಾಯರ್ ಮಳೆ ಕೊಂಬಳಿ ಬಿಸಿರು ಮಳೆ ಬರ್ತಿತ್ತಂತ.
ಮಳೆ ಬರ್ತತ್ತ.
ಈಗ
ಹ್ಮ್ ಹ್ಮ್
ಹ್ಞೂ ಈಗ ಗೊಂಗಡಿನ ಹೊಚ್ಕೊನಲ್ಲ, ಗೊಂಗಡೆನ ಉಣ್ಣಿನ ಕತ್ತರ್ಸಲ್ಲ ಕುರಿನ,
ಇಲ್ಲ ಬಿಡ್ರಿ ಆ ಕಾಲ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಗೊಂಗಡೆನ ಇಲ್ಲ, ಎಲ್ಲ ರೊಕ್ಕ ಕೊಟ್ಟು ತರ್ತಾರ.
ಹಾ ಹಾ
ಅದು ಪೂಜೆಗೆ ಒಂದು ಇಟ್ಕೊಂತೀವಿ, ಮನ್ಯಾಗ ಒಂದು ಪೂಜೆಗೆ ಐತಿ.
ಹ್ಮ್ ಹ್ಮ್ ಒಟ್ಟಾರೆ ಸಂಪ್ರದಾಯ ಪದ್ಧತಿ ಪ್ರಕಾರ ನೀವು ಇಟ್ಕೊಂಡಿರಿ.
ಹ್ಞೂ ಇಟ್ಕೊಂತೀವಿ.
ಕಂಬಳಿಗೆ ಮೈಲಿಗಿಲ್ಲ ಅನ್ನೋಂಥದ್ದು ಮಾತಿತ್ತು ಅಂತ.
ಹ್ಞೂ ಹ್ಞೂ
ಅಂದ್ರೆ ನಾವೆಲ್ಲೇ ಹಾಸಿದ್ರೆ ಏನೋ ಅದಕ್ಕೆ ಮೈಲಿಗಿಲ್ಲ ಆಗಲ್ಲ, ಅದು ಪರಿಶುದ್ಧ ಅನ್ನೋಂಥದ್ದು ಕೂಡ ಭಾವನೆ ಇತ್ತು ಅವಾಗೆಲ್ಲ.
ಮೈಲಿಗಿಲ್ಲ ಮೈಲಿಗಿಲ್ಲ ಅದಕ್ಕೆ. ಹ್ಞೂ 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 ಹ್ಞೂ
ಈ ನಾವು ನಾವು ಸಣ್ಣವರಿದ್ದ ನಾವು ಕೂಡ ಒಂದು ಈ ಒಂದು ಸಮಾಜಕ್ಕೆ ಸಮ ಶರೀರ ಕಾರಣಕ್ಕಾಗಿ ಸಣ್ಣ ಮಕ್ಕಳಿಗೆಲ್ಲ ಕಕ್ಕಡ ಮಾಡಿ ಕಟ್ಟೋರು ಆರಾಮ್ ಇಲ್ದಾಗೆಲ್ಲ.
ಹ್ಞೂ ಎಲ್ಲ ಆರಾಮಿಲ್ದಾಗ ಉಣ್ಣಿ ನಿಮ್ಮ ಮನ್ಯಾಗ ಐತೆ ನಿಮ್ಮ ಮನ್ಯಾಗ ಐತೆ ಅನ್ನ ಕೊಡ್ರಿ, ಒಟ್ಟು ಉಣ್ಣಿ ಕೊಡ್ರಿ ಅಂತ ಬರ್ತಿದ್ರು, ಕೊಡ್ತಿದ್ವಿ.
ಹ್ಮ್ ಹ್ಮ್
ಈಗ ಉಣ್ಣಿನ ಕತ್ತರ್ಸಕ್ಕೆಲ್ಲ ಉಣ್ಣಿನ ರೇಟೇನೇ ಇಲ್ಲ, ಕತ್ತರ್ಸ ಕುರಿನೇ ಇಲ್ಲ ರೀ, ಹೋಗ್ಬಿಡ್ತೈತೆ.
ಹ್ಮ್ ಹ್ಮ್ ಎಷ್ಟೋ ರೋಗ ರುಜಿನ ಹೋಗ್ಬಿಡ್ತಿತ್ತು. ಹ್ಮ್ ಹ್ಮ್
ಮೊನ್ನೆ ಹುಲ್ಜಂತಿಗೆ ಹೋದಾಗ ನಾಲ್ಕು ತಂದಿದ್ರಿ, ಮನ್ಯಾಗ ಒಂದು ಎರಡು ಹುಡ್ರಿಗೆ ಕೊಟ್ಟು ಕಳ್ಸೀನಿ.
ಹ್ಮ್ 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 ಮಗ ಮೊಮ್ಮಗನ ಹೆಸರು ರಾಯನ್ ಅಂತ ಇಟ್ಟಿರಿ.
ಈ ರಾಯಣ್ಣಗೆ ಒಂದು ಹಾಕ್ಯಾರ, ಆ ಉಣ್ಣಿ ಕಂಕಡ ಕಾಕಡ ತಂದೀನಿ. ಹ್ಞೂ ರಾಯಣ್ಣ
ಈ ರಾಯನ ಬಗ್ಗೆ ಹೇಳಿ, ನಿಮ್ಗೆ ಏನ್ ಗೊತ್ತೈತಂತ? ರಾಯನ್ ಅಂದ್ರೆ ಏನ?
ರಾಯಣ್ಣ ಏನು ನಮ್ಮ ಮನ್ಯಾಗ ಎರಡು ಗಂಡು ಹುಡ್ರು ಅದಾವ್ರೆ ಸಣ್ಣವು, ಈತಂದೊಂದು ಇನ್ನೊಬ್ಬತ್ತಂದು ಒಂದು.
ಹಾ ಹಾ ಹಾ
ಅವರು ಶಿವಕುಮಾರ್ ಅಂತ ಹೆಂಗ್ ಮಾಡ್ತಾನನ್ರಿ ಆತ ರಾಯಣ್ಣ. ಅದ ಇರ್ಲಿ ಅಂತ ಅಂತೀರ ಅನ್ರಿಯಪ್ಪ ರಾಯಣ್ಣ ರಾಯಣ್ಣ ಅಂತ ಅಂತಾರ್ರಿ ಎಲ್ಲ.
ಹ್ಮ್ ಈಗ ರಾಯಣ್ಣ ಕೂಡ ದೇವರಾಗಿ ಪೂಜೆ ಮಾಡ್ತಾರೆ ನೀವು ಕೂಡ.
ಹ್ಞೂ ಹ್ಞೂ ರಾಯಣ್ಣ ಪೂಜೆ.
ಯಾಕೆ ಕುರುಬ ಸಮಾಜದಲ್ಲಿ ಒಬ್ಬ ಕ್ರಾಂತಿಕಾರಿ ಹೋರಾಟಗಾರ, ಈ ನಾಡಕ್ಕೆ ತಮ್ಮ ಜೀವನ ಸಮರ್ಪಣೆ ಮಾಡಿದಂಥವ್ರು, ಅಂತ ಒಂದು ಕುಲದವರು ನೀವು ಕೂಡ.
ಹ್ಞೂ ಹ್ಞೂ
ಒಟ್ಟಾರೆಯಾಗಿ ಇವತ್ತು ಸಂಚಾರಿ ಜೀವನದಲ್ಲಿ ಉತ್ತಮ ಬದುಕನ್ನು ಕೊಟ್ಕೊಂಡಿದ್ದೀರಿ. ಸಮಾಜದ ಗೋಜು ಗದ್ದಲಗಳಿಗೆ ದೂರ ಇದ್ಕೊಂಡು ಈ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ಬದುಕ್ತಾ ಇದ್ದೀರಮ್ಮ.
ಹ್ಞೂ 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 ನಮಸ್ಕಾರ.
ಒಳ್ಳೇದಾಗ್ಲಿ, ಬಹಳ ಖುಷಿ ಆತ. ಒಂದ್ ಪುಡತ.